Chikkaballapur ನಗರದ ಎಂಜಿ ರಸ್ತೆ ಅಗಲೀಕರಣ ಪ್ರಾರಂಭವಾಗಿದೆ. ಅಂಗಡಿ ಮುಗ್ಗಟ್ಟು ಮಾಲೀಕರೇ ತಮ್ಮ ಕಟ್ಟಡಗಳ ತೆರವು ಕಾರ್ಯವನ್ನು ಬಿರುಸಿನಿಂದ ಮಾಡುತ್ತಿದ್ದಾರೆ. ಅಗಲೀಕರಣ ಕಾರ್ಯಾಚರಣೆ ಪ್ರಾರಂಭವಾದಾಗಿನಿಂದ ಈ ಕಡೆ ಜನಪ್ರತಿನಿಧಿಗಳು, ಅಧಿಕಾರಿಗಳ ದಂಡು ಆಗಾಗ ವೀಕ್ಷಣೆಗೆ ಬರುವ ಕಾರ್ಯವೂ ಹೆಚ್ಚಾಗಿದೆ. ಶುಕ್ರವಾರ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ಎಂಜಿ ರಸ್ತೆ ವೀಕ್ಷಣೆ ಮಾಡಿದ್ರೆ, ಇಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಪರಿಶೀಲನೆ ಮಾಡಿದ್ರು. ಎಪಿಎಂಸಿ ಯಾರ್ಡ್ನಿಂದ ಅಂಬಾಭವಾನಿ ಹೋಟೆಲ್ವರೆಗೂ ವೀಕ್ಷಿಸಿದ ಅವರು, ರಸ್ತೆ ಮಾಡಿಸಿದ್ದೆ ನಾನು. ನಾನು ಸಚಿವನಾಗಿದ್ದಾಗ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರಿಂದ ಮಂಜೂರು ಮಾಡಿಸಿದ್ದ ಈ ರಸ್ತೆಗೆ ಚಾಲನೆ ನೀಡಿದ್ದೆ ನಾನು. ಆದರೆ ಯಾರೋ ಕೆಲವರು ಬಂದು ಹಾಗೆ ಮಾಡಿ ಹೀಗೆ ಮಾಡಿ ಅಂದ್ರೆ ಆಗೋಲ್ಲ ಅಂತ ಹೇಳಿದ್ರು. ಗೌರಿಬಿದನೂರಿನಿಂದ ಡಿಸಿ ಕಚೇರಿವರೆಗೂ ನಡೆಯುವ ಈ ಕಾಮಗಾರಿಗೆ 330 ಕೋಟಿ ರೂಪಾಯಿಗಳ ಅಂದಾಜು ಮಾಡಲಾಗಿದೆ. ಫೆಬ್ರವರಿ ವೇಳೆಗೆ ಕಾಮಗಾರಿ ಮುಗಿಸುವಂತೆ ತಿಳಿಸಲಾಗಿದೆ ಎಂದರು.
ಸಚಿವನಾಗಿದ್ದಾಗ ನಮ್ಮ ಬಿಜೆಪಿ ಸರ್ಕಾರದಲ್ಲಿ ರಾಷ್ಟ್ರೀಯ ಹೆದ್ದಾರಿ 69 ಇತ್ತು. ಈ ರಾಷ್ಟ್ರೀಯ ಹೆದ್ದಾರಿ 69ರಲ್ಲಿ ಬೈರೇನಹಳ್ಳಿ ಕ್ರಾಸಿಂದ ಹಿಡಿದು ಅಣಕನೂರು ಕ್ರಾಸ್ವರೆಗೂ 52 ಕಿಲೋಮೀಟರ್ ಇದೆ. ಇದರ ಕಾಮಗಾರಿಯನ್ನು ನಮ್ಮ ಕೇಂದ್ರ ಭೂ ಸಾರಿಗೆ ಸಚಿವರಾಗಿರ್ತಕ್ಕಂಥ ಶ್ರೀ ನಿತಿನ್ ಗಡ್ಕರಿ ಅವರು 400 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಟೆಂಡರ್ ಹಾಕಿದಾಗ ಮೈನಸ್ 26-27% ಕೋಟ್ ಮಾಡಿ ಈಗ 330 ಕೋಟಿಗೆ ಇಳಿದಿದೆ. ಇದು ಕಾಮಗಾರಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಂಚೇನಹಳ್ಳಿ ತಾಲೂಕಿನಲ್ಲಿ ಎಲ್ಲ ಕೂಡ ನಡೀತಾ ಇದೆ. ಈಗ ಮಹಾತ್ಮ ಗಾಂಧಿ ರಸ್ತೆ ನಮ್ಮ ನಗರ ಪ್ರದೇಶದಲ್ಲಿ ಹಾದಿ ಹೋಗುವಂಥದ್ದಕ್ಕೆ ಇಲ್ಲಿ ಪ್ರಾರಂಭ ಆಗ್ತಾ ಇದೆ.
ಈ ವೇಳೆ ನಗರಸಭಾ ಅಧ್ಯಕ್ಷ ಎ ಗಜೇಂದ್ರ, ಹೆದ್ದಾರಿ ಪ್ರಾಧಿಕಾರದ ಸಹಾಯಕ ಅಭಿಯಂತರ ಮಲ್ಲಿಕಾರ್ಜುನ್, ಗುತ್ತಿಗೆದಾರ ವೆಂಕಟ್, ಗೋವಿಂದರಾಜು ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. KS Narayanaswamy, ENEWS TV, Chikkaballapur.